Hi guys, welcome back to my YouTube channel. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂತಂದ್ರೆ ನನ್ನ ಪ್ರಕಾರ ಚಂದ್ರಪ್ರಭಾ ಮತ್ತೆ ರಕ್ಷಿತಾ ಅವರು. ಯಾಕಂದ್ರೆ ಚಂದ್ರಪ್ರಭಾ ಅವರ ವೋಟಿಂಗ್ ರಿಸಲ್ಟ್ ತುಂಬಾ ಲೋ ಇದೆ, zero point four four percent ಅಷ್ಟೇ ವೋಟಿಂಗ್ ರಿಸಲ್ಟ್ ಇರೋದು. ಲಾಸ್ಟ್ ಕಂಟೆಸ್ಟೆಂಟ್ ಇವರೇ. ಯಾಕಂದ್ರೆ ಲಾಸ್ಟ್ ಟೂ ವೀಕ್ಸ್ ಇಂದ ಏನು ನನ್ನ ಪ್ರಕಾರ ಕಾಣ್ತಾ ಇಲ್ಲ. ಬಟ್ ಆದ್ರೂ ಚಂದ್ರಪ್ರಭಾ ಅವರು ಲಾಸ್ಟ್ ಲಾಸ್ಟ್ ಅಲ್ಲಿ ಈ ಗುರುವಾರ ಶುಕ್ರವಾರ ಅಂತ ಬಂದಾಗ ತುಂಬಾ ಆಕ್ಟಿವೇಟ್ ಆಗ್ತಾ ಇರ್ತಿದ್ರು. ಅವಾಗ ವೋಟಿಂಗ್ ರಿಸಲ್ಟ್ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಇತ್ತು. ಅಂದ್ರೆ ಈಗ ಟೆನ್ ಅಲ್ಲಿ ಅವರು ಏಟ್ ಟು ಸೆವೆನ್ ಆ ತರ ಬರ್ತಿದ್ರು. ಬಟ್ ಈ ವಾರ ಯಾಕೋ ತುಂಬಾ ಲೋ ಆಗ್ಬಿಟ್ಟಿದ್ದಾರೆ. ಮೊನ್ನೆ ವೋಟಿಂಗ್ ರಿಸಲ್ಟ್ ಬಂದಾಗ್ಲೂ ಇವರೇ ಲಾಸ್ಟ್ ಅಲ್ಲಿ ಇದ್ರು. ನಿನ್ನೆ ವೋಟಿಂಗ್ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ವೋಟಿಂಗ್ ರಿಸಲ್ಟ್ ಬಂದಾಗ್ಲೂ ಇವರೇ ಲಾಸ್ಟ್ ಅಲ್ಲಿ ಇದ್ರು. ಸೊ ನನ್ನ ಪ್ರಕಾರ ಚಂದ್ರಪ್ರಭಾ ಹೋಗ್ತಾರೆ ಅಂತ ಅನ್ಸುತ್ತೆ. ಸೊ ನೆಕ್ಸ್ಟ್ ರಕ್ಷಿತಾ. ರಕ್ಷಿತಾ ಅಂತ ಬಂದ್ರೆ ಈಗಲೂ ವೋಟಿಂಗ್ ರಿಸಲ್ಟ್ ಅಲ್ಲಿ ಅವ್ರನ್ನ ಬೀಟ್ ಮಾಡಕ್ಕಾಗಲ್ಲ. ಇವಾಗ್ಲೂ ಟಾಪ್ ತ್ರೀ ಕಂಟೆಸ್ಟೆಂಟ್ ಅವರೇ ಇರೋದು. So six point five eight percent ಅಲ್ಲಿ ಇದ್ದಾರೆ. ಸೊ ವೋಟಿಂಗ್ ರಿಸಲ್ಟ್ ಏನ್ ಲೆಕ್ಕ ಅಲ್ಲ ಇವ್ರಿಗೆ, ಯಾಕಂದ್ರೆ ಜನಗಳು ಇವ್ರನ್ನ ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ. ಲಾಸ್ಟ್ ವೀಕ್ ಅಲ್ಲಿ ಇವ್ರನ್ನ ಯಾರು ಕೂಡ ಮಾತೇ ಆಡಿಸ್ತಾ ಇಲ್ಲ, ಯಾಕಂದ್ರೆ ಇವ್ರನ್ನ ಎಲ್ಲೋ ಸೈಡ್ ಅಲ್ಲಿ ಇಟ್ಬಿಟ್ಟಿದ್ದಾರೆ, ಯಾರು ಕೂಡ ಇವ್ರ ಹತ್ರಕ್ಕೂ ಬರಲ್ಲ. ಇವಾಗ ರಘುವಣ ಗಿಲ್ಲಿಯಣ್ಣ ಬಿಟ್ರೆ ಈ ಹುಡ್ಗಿನ ಮಾತಾಡ್ಸೋರೇ ಇಲ್ಲ. ಯಾಕೆ ಈ ತರ ಮಾಡಿದ್ರು ಇವಳನ್ನ, ಯಾಕೆ ಈ ತರ? ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ಹುಡ್ಗಿನ ಮಾತಾಡ್ಸೋರೇ ಇಲ್ಲ. ಚೆ ಪಾಪ ಅವಳನ್ನ ಯಾರು ಕೇಳೋರೇ ಇಲ್ಲ, ನಿನ್ಗೆ ಏನಾಗಿದೆ ಏನ್ ಕಷ್ಟ ಅಂತ. ಎಲ್ಲರೂ ಎಷ್ಟಕ್ ಬೇಕೋ ಅಷ್ಟೇ ಮಾತಾಡ್ಸ್ತಾರೆ, ಒನ್ ಟೀಮ್ ಅಂತೂ ಮಾತಾಡ್ಸಲ್ಲ. ಯಾಕೆ ಇವ್ರನ್ನ ಹಂಗ್ ಬಿಟ್ಬಿಟ್ರು ಅಂತ ನನ್ಗೆ ನಿಜಲೂ ಗೊತ್ತಾಗಿಲ್ಲ. ಅದಕ್ಕೆ ಇವ್ರು ಮಾತಾಡ್ದೆ ಮಾತಾಡ್ದೆ ಏನಾಗಿದೆ ಅಂದ್ರೆ ಇವರು ತುಂಬಾ ಡೌನ್ ಕಾಣಿಸ್ತಾ ಇದಾರೆ ನನ್ ಪ್ರಕಾರ. ಯಾಕಂದ್ರೆ ಎಲ್ಲೂ ಬಿಗ್ ಬಾಸ್ ಅಲ್ಲಿ ಕಾಣಿಸ್ತಾನೆ ಇಲ್ಲ ಲಾಸ್ಟ್ ವೀಕ್ ಅಲ್ಲಿ. ಸೊ ನಾನು ಅಬ್ಸರ್ವ್ ಮಾಡಿದೆ, ಯಾಕೋ ಅವರು ಮಾತೇ ಆಡ್ತಾ ಇಲ್ಲ. ಅದರಿಂದ ಇವರು ಎಲಿಮಿನೇಟ್ ಆಗ್ಬೋದು ಅಂತ ನನ್ ಪ್ರಕಾರ ಅನ್ಸುತ್ತೆ. ಸೊ ಇವ್ರನ್ನು ಎಲ್ಲಾರು ಮಾತಾಡ್ಸಿದ್ರೆ ಇವರು ಕೂಡ ಕಾಣಿಸ್ತಾ ಇದ್ರು ಈ ವಾರ ಅಂತ ಅನ್ಸುತ್ತೆ. ಇದೇನಾಗಿದೆ ಅಂತಂದ್ರೆ ಈ ಹುಡುಗಿನ ಮಾತಾಡ್ಸೋದೇ ಬಿಟ್ಬಿಟ್ಟವ್ರೆ ಅಶ್ವಿನಿ, ರಾಶಿಕಾ, ಸುಧೀರ್ ಮತ್ತೆ ರಿಷಾ. ಸೊ ಇವರೆಲ್ಲ ಈ ಹುಡುಗಿನ ಮಾತಾಡ್ಸೋದೇ ಬಿಟ್ಬಿಟ್ಟವ್ರೆ. ಇನ್ ಬಾಕಿ ಅವರು ಎಷ್ಟಕ್ ಬೇಕೋ ಅಷ್ಟೇ ಮಾತಾಡಿಸ್ತವ್ರೆ. ಯಾರು ಈ ಹುಡುಗಿ ಜೊತೆ ಕ್ಲೋಸ್ ಆಗಿ ಮಾತಾಡೋರೇ ಇಲ್ಲ. ಗಿಲ್ಲಿ, ರಘುವಣ ಬಿಟ್ರೆ ಇನ್ಯಾರು ಮಾತಾಡಿಸ್ತಾನೆ ಇಲ್ಲ.